ವೀಕ್ಷಕರೇ, ಸ್ವಾತಿ ನಕ್ಷತ್ರದವರು ಯಾವ ಉದ್ಯೋಗವನ್ನ ಮಾಡಿದ್ರೆ ಲಾಭ ಆಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತ ಉದ್ಯೋಗ ಯಾವುದು, ನೀವು ಯಾವ ಉದ್ಯೋಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಈ ವಿಡಿಯೋದಲ್ಲಿ ಸಿಗುತ್ತೆ. ಬಹಳ ದಿನದಿಂದ ಒಂದು ಪ್ರಶ್ನೆ ಇತ್ತು, ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು, ಸ್ವಾತಿ ನಕ್ಷತ್ರದವರು ಯಾವ ಉದ್ಯೋಗ ಮಾಡಬೇಕು, ನಿಮ್ಮ ನಕ್ಷತ್ರದಕ್ಕೆ ಅದ್ಭುತವಾದ ಫಲ ಕೊಡುವಂತ ಉದ್ಯೋಗಗಳು ಯಾವುದು ಅನ್ನುವಂತ ಅದ್ಭುತವಾದ ಮಾಹಿತಿಗಳು. ವಿಡಿಯೋ ಕೊನೆ ತನಕ ನೋಡ್ಬೇಕು. ಕೊನೆಯಲ್ಲಿ ಇಡೀ ನಿಮ್ಮ ಜೀವನದುದ್ದಕ್ಕೂ ಒಂದು ವಿಷಯದಲ್ಲಿ ಎಚ್ಚರಿಕೆ ಇರಬೇಕು, ಆರೋಗ್ಯದ ಎಚ್ಚರಿಕೆ. ಯಾವಾಗ್ಲೂ ನೀವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅಂತಹ ಒಂದು ಟಿಪ್ಸ್ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋ ನಿಮ್ಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂದ್ರೆ ವಿಡಿಯೋ ಪೂರ್ತಿ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸ್ತಿರಲ್ಲ, ನಿಮಗೆ ಗೊತ್ತಾಗುತ್ತೆ ಅನ್ನುವಂತ ಭರವಸೆಯನ್ನು ಕೊಡ್ತಾ ತಡ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದು, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಸ್ವಾತಿ ನಕ್ಷತ್ರ ಬಂದು ತುಲಾ ರಾಶಿ ಅಂಡರ್ನಲ್ಲಿ ಬರುತ್ತೆ. ತುಲಾ ರಾಶಿಯ ಅಧಿಪತಿ ಯಾರು ಅಂತಂದ್ರೆ ಶುಕ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ರಾಹು ಆಗಿರುವಂಥದ್ದು. ಇನ್ನು ನಕ್ಷತ್ರದ ದೇವತೆ ವಾಯು ಆಗಿರುವಂಥದ್ದು. ಮತ್ತೆ ಈ ಅಂತ್ಯನಾಡಿ, ಮಹಿಷಯೋನಿ, ದೇವಗಣ ಮತ್ತೆ ರು ರೇ ರೋತ ಅನ್ನುವಂತಹ ನಾಲ್ಕು ಚರಣಾಕ್ಷರಗಳು ಈ ಸ್ವಾತಿ ನಕ್ಷತ್ರಕ್ಕೆ ಬರುತ್ತೆ. ಸ್ವಾತಿ ನಕ್ಷತ್ರ ಅಂತಂದ್ರೆ ಯಾವತ್ತಿಗೂ ದಯಾಳುಗಳು, ಕರುಣಾಮಯಿಗಳು, ಮತ್ತೆ ನ್ಯಾಯವಾದಿಗಳು, ಸತ್ಯವಾದಿಗಳು, ಮತ್ತೆ ಸ್ಪಷ್ಟವಾಗಿರ್ತಕ್ಕಂಥ ವ್ಯಕ್ತಿತ್ವ, ಒಮ್ಮೆ ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಕಟಿಬದ್ಧವಾಗಿರ್ತಕ್ಕಂತಹ ವ್ಯಕ್ತಿತ್ವ, ಸಂವೇದನಾಶೀಲರಾಗಿರುವಂಥದ್ದು, ಮತ್ತೆ ಯೋಚನೆ ಮಾಡಿ ಮಾತನಾಡ್ತಕ್ಕಂತಹ ಕಲೆ ನಿಮ್ಮಲ್ಲಿರುತ್ತೆ. ನಿಜವಾಗ್ಲೂ ಇದು ಬಹಳ ಜನರಿಗೆ ತೊಂದರೆನೂ ಆಗಿರುತ್ತೆ. ಯಾಕಂದ್ರೆ ಈ ಇವರು ತಪ್ಪೇ ಮಾಡಲ್ವೇನೋ ಅನ್ನುವಂತಹ ಒಂದು ಫೀಲಿಂಗು ನಿಮ್ಮ ಎದುರಾಳಿಗಳಲ್ಲಿ ಬರುತ್ತೆ. ಬಹಳ ಬುದ್ಧಿವಂತರು, ಸಮಯ ಪ್ರಜ್ಞೆ ಇರತಕ್ಕಂಥವ್ರು, ಸಮಯವನ್ನ ಸರಿಯಾಗಿ ಅರ್ಥೈಸ್ಕೊಳ್ತಕ್ಕಂಥ ವ್ಯಕ್ತಿತ್ವ ಈ ಸ್ವಾತಿ ನಕ್ಷತ್ರದವರು. ಮತ್ತೆ ಈ ಅಂತರ್ಜ್ಞಾನಿ, ಮನಸ್ಸಿನಲ್ಲಿ ಬಹಳಷ್ಟು ಒಂದು ಜ್ಞಾನ, ಮತ್ತೆ ಪೂರ್ವದಲ್ಲಿ ಏನಾಗಿದೆ ಮತ್ತೆ ಏನಾಗಬಹುದು ಅನ್ನುವಂಥ ಊಹಾಶಕ್ತಿ ತುಂಬಾ ಚೆನ್ನಾಗಿರತಕ್ಕಂಥದ್ದು ಆ ನಿಮ್ಮ ಒಂದು ಕೆಪಾಸಿಟಿ ಅಂತ ಹೇಳ್ಬೋದು. ಮತ್ತೆ ಆ ಒಂದು ಪೂರ್ವಾನುಮಾನ ಇರುತ್ತೆ ನಿಮ್ಮಲ್ಲಿ, ಮುಂದೆ ಭವಿಷ್ಯತ್ತಿನಲ್ಲಿ ಹಿಂಗ್ ಬರ್ಬೋದು ಅಂತೇಳಿ ಒಂದು ಅಂದಾಜು ಇರುತ್ತೆ. ಅಂದಾಜು ನಿಜವಾಗಿರತಕ್ಕಂಥದ್ದು ಅಂತ ಅನುಭವ ಎಷ್ಟೋ ಸಲ ಆಗಿದೆ ನಿಮ್ ಜೀವನದಲ್ಲಿ. ಮತ್ತೆ ಮತ್ತೆ ಈ ನಕಲು ಮಾಡ್ತಕ್ಕಂಥ ವಿಚಾರದಲ್ಲಿ ಯಾರು ಏನಾದ್ರೂ ಮಾಡಿದ್ರು ಅಂತಂದ್ರೆ ಅದನ್ನ ಮಾಡಿ ತೀರೇ ಬಿಡೋದು, ಈ ಕೆಲಸ ನೋಡಿದ್ರು ಕಣ್ಣಿಲ್ಲ ಅಂತಂದ್ರೆ ಅದನ್ನ ಮಾಡ್ಬಿಡೋದು, ಅಂತ ಒಂದು ಕೆಪಾಸಿಟಿ, ಅಂತ ಒಂದು ಕಲೆ ನಿಮ್ಮಲ್ಲಿರ್ತಕ್ಕಂಥದ್ದು. ಮತ್ತೆ ಭಾವುಕವಾಗಿರ್ತಕ್ಕಂಥ ವ್ಯಕ್ತಿತ್ವ, ಕಷ್ಟ ಬಂತು ಅಂತಂದ್ರೆ ತಡೆದುಕೊಳ್ಳಿಕ್ಕೆ ಶಕ್ತಿ ಇರೋದಿಲ್ಲ.
ಆಮೇಲೆ ತುಂಬಾ ಕರುಣಾಮಯಿಗಳು, ದಯಾಳುಗಳು, ಬೇರೆಯವ್ರ ಕಷ್ಟಕ್ಕೆ ಮರುಗು ಪಡುವಂಥದ್ದು, ಆ ಮತ್ತೆ ತುಂಬಾ ವಿಲಾಸಿಯಾಗಿರ್ಬೇಕು, ಆರಾಮಾಗಿರ್ತಕ್ಕಂಥ ಮನಸ್ಥಿತಿಯವರು. ಮತ್ತೆ ಈ ತಡವಾಗಿ ಕೋಪಗೊಳ್ಳುವಂಥದ್ದು, ನಿಮಗೆ ಬೇಗ ಕೋಪ ಬರಲ್ಲ, ಕೋಪ ಬಂತು ಅಂತಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು, ಯಾರು ಎದುರುಗಡೆ ನಿಲ್ಲೋದಕ್ಕೆ ಇಷ್ಟಪಡಲ್ಲ, ಹೆದರ್ತಾರೆ. ಅಂತಹ ಆ ಸ್ವಭಾವದವರು, ಮಧುರವಾದ ಸ್ವಭಾವ ಇರುತ್ತೆ, ಮಾನವೀಯತೆಯ ಮೌಲ್ಯಗಳು ನಿಮ್ಮಲ್ಲಿ ಬಹಳಷ್ಟು ಇರುತ್ತೆ. ಜೀವನದಲ್ಲಿ ಇಂಥ ಅನುಭವ ಸಾಕಷ್ಟು ಆಗಿದೆ. ಇದು ನಿಜಾನ ಸುಳ್ಳ ಬೇಕಾದ್ರೆ ನೀವು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಯಾಕಂತಂದ್ರೆ ಈ ಈ ನಿಮ್ಮ ಗುಣ ಸ್ವಭಾವದ ಬಗ್ಗೆ ಒಂದೂವರೆ ಎರಡು ಅವರ್ ಆಗುತ್ತೆ ನಾನು ಹೇಳ್ತಾ ಹೋದ್ರೆ. ಇದಕ್ಕಾಗಿನೇ ಒಂದು ಸಪರೇಟ್ ವಿಡಿಯೋ ಮಾಡೋಣ. ಯಾಕಂದ್ರೆ ಇವತ್ತಿನ ಟಾಪಿಕ್ ಬೇರೆ ಇದೆ. ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತದ್ದಿದೆ. ಹಾಗಾಗಿ ನೋಡಿ, ನಿಮ್ಮ ಉದ್ಯೋಗ ಅಂತಂದ್ರೆ ಆ ಈ ಸಾರ್ವಜನಿಕ ವಲಯದಲ್ಲಿ ಬೆರೀತಕ್ಕಂತಹ ಉದ್ಯೋಗವನ್ನ ನೀವು ಬಹಳ ಇಷ್ಟಪಡ್ತೀರಿ. ಬೇರೆಯವರಿಗೂ ಉಪಯೋಗ ಆಗ್ಬೇಕು, ನಾನು ಬದುಕಬೇಕು ಅನ್ನುವಂತಹ ಒಂದು ಮನಸ್ಥಿತಿ. ಯಾವುದೇ ಪ್ರಕಾರದ ಆ ಒಂದು ಸನ್ನಿವೇಶ ಇದ್ರೂ ಕೂಡ ನಿಮ್ಮ ಕೆಲಸದಲ್ಲಿ ಅದನ್ನ ಚಾಣಾಕ್ಯತನದಿಂದ ನಿಭಾಯಿಸ್ತಕ್ಕಂಥದ್ದು. ಆ ಜೊತೆಗೆ ಆ, ಓಡಾಡಿ ತಿರುಗಾಡಿ ಅಥವಾ ಟ್ರಾನ್ಸ್ಪೋರ್ಟ್ ಅಥವಾ ನೀವು ಏನು ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುವಂಥದ್ದು, ಬೇರೆ ಊರು, ಬೇರೆ ಗ್ರಾಮ, ಬೇರೆ ತಾಲೂಕು, ಬೇರೆ ಜಿಲ್ಲೆ, ಬೇರೆ ಹೊರದೇಶ ಅಥವಾ ಇಲ್ಲೇ ಇರೋದ್ರಲ್ಲೇನೆ ಓಡಾಡಿ ಮಾಡುವಂತಹ ಕೆಲಸಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಇರ್ಬೋದು ಮತ್ತೆ ಇನ್ನಿತರ ಇರಬಹುದು. ಇಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಆ, ವ್ಯಾಪಾರ ವಹಿವಾಟಂತೂ ನಿಮಗೆ ಬಹಳ ಕರಗತ. ವ್ಯಾಪಾರ ಉದ್ಯೋಗದಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿ ಲಾಭ ಇರುತ್ತೆ. ಯಾಕಂದ್ರೆ ಅಷ್ಟು ಜ್ಞಾನ ನಿಮ್ಗೆ ಇರುತ್ತೆ, ಒಂದು ಅಂದಾಜು ಇರುತ್ತೆ ನಿಮಗೆ, ಅಂದಾಜು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ. ಈ ಯಂತ್ರಗಳ ಬಿಡಿ ಭಾಗಗಳು ಮಾರಾಟ ಮಾಡೋದಾಗ್ಲಿ ಅಥವಾ ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದಾಗ್ಲಿ ಇಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತೆ ಈ ಪರ್ಯಟನೆ ಮಾಡ್ತಕ್ಕಂಥದ್ದಂತೂ ಹೇಳೋದೇ ಬೇಡ. ಟ್ರಾನ್ಸ್ಪೋರ್ಟ್, ಈ ಈ ಮಿಷನರಿ ಟ್ರಾನ್ಸ್ಪೋರ್ಟ್ ಇರ್ಬೋದು, ಆ ಈ ಬಸ್ಗಳನ್ನ ಇಟ್ಟುಕೊಂಡು, ಗಾಡಿಗಳನ್ನ ಇಟ್ಟುಕೊಂಡು, ಹಡಗುಗಳನ್ನ ಇಟ್ಟುಕೊಂಡು, ವಿಮಾನಗಳನ್ನ ಇಟ್ಟುಕೊಂಡು, ಅಥವಾ ಈ ರೀತಿ ಏನೇ ಒಂದು ಟ್ರಾನ್ಸ್ಪೋರ್ಟ್ ಅಲ್ಲಿ ತಿರುಗಾಡೋದ್ರಲ್ಲಿ ನಿಮ್ಗೆ ಬಹಳ ಅಭಿರುಚಿನೂ ಇರುತ್ತೆ, ಅದರಲ್ಲಿ ಲಾಭನೂ ಇರುತ್ತೆ, ಅದರಲ್ಲಿ ಕೆಲಸನೂ ನಿಮಗೆ ಸಕ್ಸಸ್ ಆಗುವಂತದ್ದು ಇರುತ್ತೆ. ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ಇದು. ಇನ್ನು ಅದ್ಭುತ ಅದ್ಭುತ ಕೆಲಸಗಳ ಬಗ್ಗೆ, ನಿಮಗೆ ಸರಿ ಹೊಂದುವಂತ ಕೆಲಸಗಳ ಬಗ್ಗೆ ನಾವು ತಿಳಿಸುವಂತದ್ದಿದೆ. ಬಹಳಷ್ಟು ವಿಚಾರಗಳು ಪ್ರಸ್ತಾಪ ಆಗುತ್ತೆ ಈ ವಿಡಿಯೋದಲ್ಲಿ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿಯನ್ನ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ.
ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಫಲ. ಎಂಬತ್ತರಿಂದ ನೂರು ಪುಟ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ. ನಿಮ್ ಮದ್ವೆ ಆಗಿಲ್ವಾ, ಕೆಲಸ ಆಗ್ತಾ ಇಲ್ವಾ, ಮಕ್ಕಳಾಗ್ಲಿಲ್ವಾ, ನಿಮ್ಮ ಇನ್ನಿತರ ಅನೇಕ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದೀರಾ ಅಂತಂದ್ರೆ ಎಲ್ಲ ಒಂದು ಸಮಸ್ಯೆಗಳಿಗೂ ಒಂದು ಪ್ರಸ್ತಾಪ ಈ ಈ ಒಂದು ಜಾತಕದಲ್ಲಿ ಆಗಿರುತ್ತೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಇನ್ನು ನಿಮ್ಮ ಉದ್ಯೋಗದ ಬಗ್ಗೆ, ಉಳಿದಿರುವಂತ ಉದ್ಯೋಗದ ಬಗ್ಗೆ ನೋಡೋದಾದ್ರೆ ನೋಡಿ, ಈ ಸಂಗೀತ ಕ್ಷೇತ್ರ, ನಾಟ್ಯಶಾಲೆ, ನಾಟಕ, ಕಲೆ, ವರ್ಣಚಿತ್ರ, ಛಾಯಾಚಿತ್ರ, ಚಿತ್ರಕಲೆ ಇಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಕಲೆಯಲ್ಲಿ ಯಾವುದೇ ಒಂದು ಚಿತ್ರೋದ್ಯಮ ಇರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಯಾವುದೇ ಸಾರ್ವಜನಿಕ ವಲಯದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಈ ಕಲೆಗೆ ಸಂಬಂಧಿಸಿರುವಂತದ್ದಿರ್ಬೋದು, ಇದರಲ್ಲಿ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆಲ್ಮೋಸ್ಟ್ ನೀವು ಇಂಥ ಉದ್ಯೋಗದಲ್ಲಿ ಕೆಲವೊಂದು ಜನ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಈ ಎಕ್ಸ್ರೇ ತೆಗೆಯುವಂಥದ್ದು ಅಥವಾ ಈ ಮೆಡಿಕಲ್ ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಇಂತಹ ಕ್ಷೇತ್ರಗಳು, ಮತ್ತೆ ತಂತ್ರ ಮಂತ್ರ, ಮತ್ತೆ ಈ ಯಂತ್ರಗಳ ಜೊತೆಯಲ್ಲಿ ಈ ವಿದ್ಯುತ್ ನ ಉಪಕರಣಗಳ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಅಥವಾ ತಯಾರು ಮಾಡುವಂಥದ್ದು, ಮಾರಾಟ ಮಾಡುವಂಥದ್ದು, ಇಂತಹ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಗಾಜು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಮಾರಾಟ ಇರ್ಬೋದು, ಈ ಬಲ್ಪಿಗೆ ಸಂಬಂಧಿಸಿರುವಂತ, ಟ್ಯೂಬ್ಲೈಟಿಗೆ ಸಂಬಂಧಿಸಿರುವಂತ ಈ ಈ ಮಿಷನರಿ ಟೆಕ್ನಾಲಜಿ ಇರುತ್ತಲ್ಲ, ಇದು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ. ಈ ಲ್ಯಾಪ್ಟಾಪ್, ಏರ್ ಕಂಡೀಷನರ್, ಕಂಪ್ಯೂಟರ್ ಇಂತಹ ಒಂದು ಆ, ಉದ್ಯೋಗಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡೋದು, ಅಥವಾ ಸೇಲ್ಸ್ ಮಾಡೋದು, ರಿಪೇರಿ ಮಾಡೋದು, ಇಂಥ ಕ್ಷೇತ್ರಗಳು ಇರುತ್ತೆ. ಇನ್ನು ಶಸ್ತ್ರಚಿಕಿತ್ಸೆಯ ಉಪಕರಣಗಳು ಮಾರಾಟ ಮಾಡೋದು, ಡಾಕ್ಟರ್ ಆಗಿ ಸೇವೆ ಸಲ್ಲಿಸುವಂತದ್ದು, ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸುವಂತದ್ದು, ಸ್ವಲ್ಪ ವಿಜ್ಞಾನಿ ತರ ಇರ್ತೀರಿ ನೀವು, ನಿಮ್ಮ ಮೈಂಡ್ ಸೆಟ್ ಆ ತರ ಇರುತ್ತೆ. ಜೊತೆಗೆ ಈ ಟೈರ್ಗೆ ಸಂಬಂಧಿಸಿರ್ತಕ್ಕಂತಹ ಮತ್ತೆ ಈ ಬಿಲ್ಡರ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಮನೆಗಳ ನಿರ್ಮಾಣಗಳು ಮಾಡುವಂಥದ್ದು, ಫ್ಯಾನ್ಸಿ ಸ್ಟೋರ್ಸ್ ಗಳು ನಡೆಸುವಂಥದ್ದು, ಸ್ಟುಡಿಯೋಗಳು ನಡೆಸುವಂಥದ್ದು, ಈ ಆಹಾರ ಸಾಮಗ್ರಿಗಳು ತಯಾರು ಮಾಡೋದು ಅಥವಾ ಮಾರಾಟ ಮಾಡೋದು ಯಾವ್ದಾದ್ರೂ ಇರ್ಬೋದು. ಹೋಟೆಲ್ ಬಿಸ್ನೆಸ್, ಇನ್ನಿತರ ಇನ್ನಿತರ ಆಹಾರದ ಪದಾರ್ಥಗಳದ್ದಾಗಿರ್ಬೇಕು, ಜನಗಳು ತಿನ್ನುವಂತ ಪದಾರ್ಥಗಳದ್ದಾಗಿರ್ಬೇಕು ಅಂತ ಕ್ಷೇತ್ರಗಳನ್ನ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅದು ಮಾರಾಟ ಮಾಡ್ತಕ್ಕಂಥದ್ದು. ಇನ್ನು ನೀವು ಸರ್ಕಾರಿ, ಅರೆ ಸರ್ಕಾರಿಯಲ್ಲಿ ಕೂಡ ನಿಮಗೆ ಒಳ್ಳೆ ಅನುಕೂಲತೆಗಳು ಇದೆ, ಪ್ರಯತ್ನ ಪಡಬೇಕಾಗತ್ತೆ. ಇನ್ನು ಈ ಮದ್ಯದಂಗಡಿ ಮಾರಾಟ ಮಾಡ್ತಾ, ಮದ್ಯದಂಗಡಿಯಲ್ಲಿ ಕೆಲಸ ಅಥವಾ ಮದ್ಯದಂಗಡಿ ನೀವೇ ರೆಡಿ ಮಾಡುವಂಥದ್ದು ಅಥವಾ ಲೈಸೆನ್ಸ್ ಮಾಡ್ಕೊಳ್ಳುವಂಥದ್ದು, ಯಾವುದೇ ಪ್ರಕಾರದ ಈ ನಶೆಯ ಪದಾರ್ಥಗಳು ಮಾರಾಟ ಮಾಡ್ತಕ್ಕಂಥದ್ದು, ಆ ಜೊತೆಗೆ ಈ ಗ್ಯಾಂಗ್ ಮಾಸ್ಟರ್ ಆಗಿ ಕೆಲಸ ಮಾಡುವಂಥದ್ದು, ನಿಮ್ದೇ ಒಂದು ಗುಂಪು ಇರುತ್ತೆ, ನಿಮ್ದೇ ಒಂದು ತಂಡ ಇರುತ್ತೆ, ಆ ತಂಡದ ಜೊತೆಯಲ್ಲಿ ನಿಮ್ಮ ಕೆಲಸ ಇರುತ್ತೆ, ಆ ನಿಮ್ಮದೇ ಆದಂತ ಒಂದು ಟೀಮ್ ವರ್ಕ್ ಇರುತ್ತೆ. ಆ ಟೀಮ್ ಅನ್ನು ತೆಗೆದುಕೊಂಡು ಯಾವುದೇ ಒಂದು ಹುದ್ದೆ ಕೆಲಸವನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಹಾಲು ಮಾರುವಂಥದ್ದು, ಜೊತೆಗೆ ಹಾಲಿನ ವ್ಯಾಪಾರ, ದ್ರವ ರೂಪದ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥ ಕ್ಷೇತ್ರಗಳು, ಗೌಳಿತನ, ಮತ್ತೆ ಈ ಕೃಷಿಯಲ್ಲಂತೂ ಅದ್ಭುತವಾದಂತ ಲಾಭ ಇದೆ. ಆ ಜೊತೆಗೆ ಈ ಪ್ಲಾಸ್ಟಿಕ್ ಉದ್ಯೋಗ, ಚರ್ಮದ ಸಾಮಾನುಗಳನ್ನ ಮಾರತಕ್ಕಂತ ಉದ್ಯೋಗ, ಆ ಮತ್ತೆ ಈ ಉಡುಗೆ, ಬಟ್ಟೆಗಳಿಗೆ ಸಂಬಂಧಿಸಿರುವಂತಹ ಅರಳಿ ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡೋದು, ಮಾರಾಟ ಮಾಡೋದು, ಸೇಲ್ಸ್ ಮಾಡೋದು, ಈ ರೀತಿಯಾಗಿರ್ತಕ್ಕಂಥ ಕ್ಷೇತ್ರಗಳು ಚೆನ್ನಾಗಿ ಸೂಟ್ ಆಗುತ್ತೆ. ಕಸೂತಿ ಕೆಲಸ, ಮತ್ತೆ ಈ ಡಾನ್ಸರ್ ಆಗಿ ಬಳಸಿ ಕೆಲವೊಂದ್ ಜನ ಈ ಮದ್ಯ ವಿತರಿಸುವಂತಹ ಕೆಲಸ, ಮತ್ತೆ ಈ ಪ್ರಮುಖವಾಗಿರ್ತಕ್ಕಂತಹ ಒಂದು ವ್ಯಕ್ತಿತ್ವ. ಯಾಕಂತಂದ್ರೆ ಈ ರಾಜಕಾರಣ ಕ್ಷೇತ್ರಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಲೈಫ್ ಇರ್ತಕ್ಕಂಥದ್ದು. ಏನೋ ಯಾಕಂದ್ರೆ ನೀವು ಜನರಿಗೆ ಸಹಾಯ ಮಾಡುವಂತ ಮನೋಧರ್ಮ ನಿಮ್ಮಲ್ಲಿ ಇರೋದ್ರಿಂದ ಅದು ನಿಮ್ಮನ್ನ ನಾಯಕತ್ವದ ಗುಣಗಳು ನಿಮ್ಮಲ್ಲಿ ಇರುತ್ತವೆ, ಅದು ಆ ಜನಗಳು ನಿಮ್ಮನ್ನ ಬೆಳೆಸುವಂತಹ ಸಾಧ್ಯತೆ ಇರುತ್ತೆ. ರಾಜಕೀಯ ಕ್ಷೇತ್ರ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತೆ, ಅದರಲ್ಲೂ ಕೂಡ ನಿಮ್ಮ ದೊಡ್ಡ ನಾಯಕರಾಗಿ ಆ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಇಂತಹ ಕ್ಷೇತ್ರಗಳನ್ನು ಕೂಡ ನೀವು ಪ್ರಯತ್ನ ಪಡ್ಬೋದು. ಇನ್ನು ಈ ನಿಮ್ಮ ಉದ್ಯೋಗದ ಬಗ್ಗೆ ತಿಳ್ಕೊಂಡ್ರ, ಇದ್ರ ಜೊತೆಗೆ ಬಹಳ ಅಮೂಲ್ಯವಾದಂತಹ ಸದಾ ಎಚ್ಚರಿಕೆಯಲ್ಲಿರಬೇಕಾಗಿರ್ತಕ್ಕಂಥ ಒಂದು ಆರೋಗ್ಯದ ಅಂಶ ಯಾವುದು ಅನ್ನೋದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗದ ಬಗ್ಗೆ ವಿಡಿಯೋ ಬರುತ್ತೆ, ಇದಾವೆ. ಆದ್ರೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ನಕ್ಷತ್ರದ ಮಾಹಿತಿಯನ್ನ ನೋಡ್ಕೊಳ್ಳಿ, ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ನೋಡಿ, ಸ್ವಾತಿ ನಕ್ಷತ್ರದವರು ಸದಾ ಎಚ್ಚರಿಕೆಯಲ್ಲಿ ಇರ್ಬೇಕಾಗಿರ್ತಕ್ಕಂಥ ಅಂಶ ಯಾವುದು ಅಂತಂದ್ರೆ ನೋಡಿ, ಈ ಮೂತ್ರಕ್ಕೆ ಸಂಬಂಧಿಸಿರುವಂತಹ ಮೂತ್ರಪಿಂಡದಂತಹ ಸಮಸ್ಯೆಗಳಿಗೆ ಮತ್ತೆ ಉರಿ ಮೂತ್ರದಂತಹ ಸಮಸ್ಯೆಗಳು ಆ, ಆಗಾಗ ಬಾಧಿಸುವಂತ ಸಾಧ್ಯತೆ ಇರುತ್ತೆ. ಈ ಸ್ಕಿನ್ ಅಲರ್ಜಿ ಅಂತಹ ಸಮಸ್ಯೆಗಳು ಬಾಧಿಸುವಂತದ್ದು ಇರುತ್ತೆ. ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರು ಕೂಡ ಚಿಕ್ಕದಿದ್ದಾಗ್ಲೇ ಒಳ್ಳೆ ಟ್ರೀಟ್ಮೆಂಟ್ ತಗೊಂಡು ಅದ್ರ ಬಗ್ಗೆ ಮುತುವರ್ಜಿ ವಹಿಸಿದ್ರಿ ಅಂತಂದ್ರೆ ಅದು ಪದೇ ಪದೇ ನಿಮಗ್ ಬಾಧಿಸಲ್ಲ, ಕಾಡಲ್ಲ, ನಿಮಗೆ ತೊಂದರೆ ಕೊಡಲ್ಲ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಆರೋಗ್ಯ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿದ್ರೆ ನಿಮ್ಮ ಉದ್ಯೋಗ ಚೆನ್ನಾಗಿರುತ್ತೆ, ಉದ್ಯೋಗ ಚೆನ್ನಾಗಿದ್ರೆ ನಿಮ್ಮ ಆರ್ಥಿಕ ಮಟ್ಟ ಚೆನ್ನಾಗಿರುತ್ತೆ, ಜೀವನದಲ್ಲಿ ನೀವು ಸುಖಿಯಾಗಿರ್ತೀರಿ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಒಳ್ಳೇದಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.